ಈ ನ್ಯೂಟ್ರಿಷನ್ ವಿಚಾರದಲ್ಲಿ ಎಷ್ಟೋ ತಪ್ಪು ತಿಳುವಳಿಕೆಗಳಿದೆ ಮೇಘ.
ಹೌದು.
ಪ್ರೋಟೀನ್ ಜಾಸ್ತಿ ತಿಂದ್ರೂ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಕೆಲವರು ಅನ್ಕೋತಾರೆ, ಅನ್ನನೇ ವಿಷ ಅನ್ಕೊಳ್ತಾರೆ.
ಸಿಂಪಲ್ ಕೊಡೋದಕ್ಕಿಂತ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಪ್ರತಿನಿತ್ಯ ಕೊಡೋದು is very important. ಉದ್ರುದ್ರಾಗೆ ಪಲಾವ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅಥವಾ ಉದ್ರುದ್ರಾಗ ಆದ್ರೇನೆ ರುಚಿ ಬರುತ್ತೆ ಅನ್ನೋ ಮಿಸ್ಕನ್ಸೆಪ್ಷನ್ ಬೇಡ.
ಓಕೆ, ಬ್ಯಾಡ್ ಫ್ಯಾಟ್ ಅಂದ್ರೆ ಏನೇನನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀರಾ?
ಅದನ್ನ ಒಂದು ಸಲ ಎಣ್ಣೆನಲ್ಲಿ ಕರೆದು ತಿನ್ನೋದು is okay, ಮತ್ತೆ ಮತ್ತೆ ಅದೇ ಎಣ್ಣೆನಲ್ಲಿ ಕರೆದು ತಿನ್ನೋದು is not good.
ಹ್ಮ್.
ಅಥವಾ ತುಪ್ಪ ತಿಂದ್ರೆ ದಪ್ಪ ಆಗ್ತೀವಿ, ನಂಗೆ ಗೊತ್ತಿಲ್ಲ ಹೆಂಗೆ ಅಂತ.
<laughs> ಹಾ,
ಇದನ್ನ ಎಲ್ಲರೂ ಅನ್ಕೋತಾರೆ, ನಾನು ಊಟ ಬಿಟ್ರೆ ದಪ್ಪ ಆಗಲ್ಲ, ಸಣ್ಣ ಆಗ್ತೀನಿ.
ಓಕೆ, ಇದೊಂದು ಗ್ರೇಟ್ ಮಿಸ್ಕನ್ಸೆಪ್ಷನ್ ಹಾಗೆ.
ಊಟ ಬಿಡಬೇಕು. ಸೆಲ್ಯುಲಾರ್ ಲೆವೆಲಲ್ಲಿ ಸರಿ ಮಾಡ್ತಾ ಹೋದಾಗ ನನ್ನ ಮೆಟಬಾಲಿಸಮ್ ಸ್ಪೈಕ್ ಆಗುತ್ತೆ.
ಹ್ಮ್.
ಅಂದರೆ ಅದು ಕಿಕ್ ಸ್ಟಾರ್ಟ್ ಕೊಟ್ಟಂಗೆ ಆಗುತ್ತೆ. ಕಿಕ್ ಸ್ಟಾರ್ಟ್ ಕೊಟ್ಟಾಗ ನನಗೆ ಗೊತ್ತಿಲ್ದಿರೋ ಕೊಬ್ಬು ಕರ್ಗೋಗುತ್ತೆ.
ಒಬ್ಬ ಕಾಮನ್ ಮ್ಯಾನ್ಗೆ ಅರ್ಥ ಆಗೋ ಹಾಗೆ ಅವರೆಲ್ಲ ನ್ಯೂಟ್ರಿಯೆಂಟ್ಸ್ ದಿನ ತಗೊಳ್ಬೇಕು ಅಂದ್ರೆ ಸಿಂಪಲ್ ಆಗಿ ಅದನ್ನ ಫಾರ್ಮುಲಾ ಮಾಡಿ ಹೇಳ್ಬೋದಾ? ಏನ್ ಮಾಡ್ಬೇಕು, ಡೂಸ್ ಏನು ಅಂತ?
Very simple, build your balanced plate.
Okay, ಅಂದ್ರೆ ಏನಿರಬೇಕು?
ಅಂದರೆ
ಈ ನ್ಯೂಟ್ರಿಷನ್ ವಿಚಾರದಲ್ಲಿ ಎಷ್ಟೋ ತಪ್ಪು ತಿಳುವಳಿಕೆಗಳಿದೆ ಮೇಘ. ನೀವು ಅವಾಗಲೇ ಸಣ್ಣ ಪುಟ್ಟದ ಮೆನ್ಷನ್ ಕೂಡ ಮಾಡಿದ್ರಿ, ಪ್ರೋಟೀನ್ ಜಾಸ್ತಿ ತಿಂದ್ರೂ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಕೆಲವರು ಅನ್ಕೋತಾರೆ, ಅನ್ನನೇ ವಿಷ ಅನ್ಕೊಳ್ತಾರೆ, because carbohydrate ಜಾಸ್ತಿ ಇದೆ, ನಾನು ವೆಯ್ಟ್ ಲಾಸ್ ಮಾಡಬೇಕು, ಸೊ ಅದು ವಿಷ ನನಗೆ ಅಂತ ತಿಳ್ಕೊಳ್ತಾರೆ ಅಂತ.
ಹೌದು.
ಸೊ ಈ ರೀತಿಯಾದ ಮಿತ್ಸ್ ಏನಿದೆ ನ್ಯೂಟ್ರಿಷನ್ ಬಗ್ಗೆ ಅಂತ ತಿಳಿಸ್ತೀರಾ?
I think rightly how you said, ಈಗ ಕಾರ್ಬೋಹೈಡ್ರೇಟ್ ತಿಂದ ತಕ್ಷಣ ನಾನು ದಪ್ಪ ಆಗ್ತೀನಿ, ಹಾಗಾದ್ರೆ ನಂಗೆ ಎನರ್ಜಿನೇ ಬೇಡವಾ
ಹ್ಮ್, ಇಂಪಾರ್ಟೆಂಟ್,
ಅಲ್ವಾ? ಈಗ ನಾನು ನಿಮ್ಮ ಹತ್ರ ಕೂತ್ಕೊಂಡು ಮಾತಾಡೋದಕ್ಕೂ ಎನರ್ಜಿ ಬೇಕು.
ಖಂಡಿತ.
So energy source is carbohydrate, that is my primary fuel.
hmm, Okay,
ನಾವು ಪೆಟ್ರೋಲ್ ಹಾಕಬೇಕು ಅಥವಾ ಡೀಸೆಲ್ ಹಾಕೋ ಗಾಡಿಗೆ ಡೀಸೆಲ್ ಹಾಕ್ತೀವಿ, ಮನೆ ಗ್ಯಾಸ್ ಸ್ಟವ್ ಹಚ್ಚಬೇಕು ಅಂದರೆ ಗ್ಯಾಸ್ ಸಿಲಿಂಡರೇ ಬೇಕು ನಮಗೆ. ಲೈಕ್ that ನನ್ನ ಬಾಡಿ ಫಂಕ್ಷನ್ ಮಾಡಬೇಕು ಅಂದರೆ ಎನರ್ಜಿ ಬೇಕೇ ಬೇಕು.
ಅದಕ್ಕೆ ಕಾರ್ಬೋಹೈಡ್ರೇಟ್ ಬೇಕು.
ಹೌದು. ಸೊ ಕಾರ್ಬೋಹೈಡ್ರೇಟಲ್ಲಿ ಮತ್ತೆ ವಿಧಗಳಿದೆ, ಸಿಂಪಲ್ ಕಾರ್ಬೋಹೈಡ್ರೇಟ್, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂತ.
ಹ್ಮ್ ಹ್ಮ್.
ಸೊ ಸಿಂಪಲ್ ಕೊಡೋದಕ್ಕಿಂತ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಪ್ರತಿನಿತ್ಯ ಕೊಡೋದು is very important.
ಯಾವುದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂದರೆ?
ಸೊ ನಮಗೆ ನಾವಿವಾಗ ಸೌತ್ ಇಂಡಿಯಾ ಅಥವಾ ಕರ್ನಾಟಕದಲ್ಲಿರೋರಿಗೆ ರಾಗಿ ಚೆನ್ನಾಗಿ ಸಿಗುತ್ತೆ, ನಮಗೆ ಅಕ್ಕಿನಲ್ಲಿ ಕೂಡ ಅನ್ಪಾಲಿಶ್ಡ್ ರೈಸ್ ಸಿಗುತ್ತೆ.
ಹ್ಮ್ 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 ಹ್ಮ್, ಹೌದು.
ಸೊ ನಾವೇನು ಪ್ರತಿ ಸಲ ಪಾಲಿಶ್ಡ್ ರೈಸೇ ವೈಟ್ ರೈಸೇ ತರಬೇಕು ಅಂತೇನಿಲ್ಲ. ರಾಗಿ ತಗೊಳ್ಳೋರು ರಾಗಿ ತಗೋಬೋದು, ಗೋಧಿ ತಗೊಳ್ಳೋರು ಗೋಧಿ ಕೂಡ ತಗೋಬೋದು ಇನ್ ಮಾಡ್ರೇಷನ್.
ಹ್ಮ್,
ಯಾಕೆಂದರೆ ನಾವು we are not used to eat ಗೋಧಿ ನಮ್ಮ ಅಲ್ವಾ.
ಹೌದು ಹೌದು, because ಅಲ್ಲಿ ಇಲ್ಲಿಯ ಸ್ಟೇಪಲ್ ಫುಡ್ ಅಲ್ಲ ಅದು ಬೇಸಿಕಲಿ.
ನಮ್ಮ ಸ್ಟೇಪಲ್ಗೆ ರಾಗಿ ಸಿಗುತ್ತೆ, ಅಕ್ಕಿ ಸಿಗುತ್ತೆ, ಜೊತೆಗೆ ಜೋಳ ಸಿಗುತ್ತೆ, ಬಾಜ್ರಾ ಸಿಗುತ್ತೆ.
ಅಕ್ಕಿ ಸಿಗತ್ತೆ, ಜೋಳ ಸಿಗುತ್ತೆ. ಹ್ಮ್,
ಬಾಜ್ರಾದಲ್ಲಿ ಕೂಡ ನಾರ್ತ್ ಕರ್ನಾಟಕ ಹೋಗ್ತಾ ಹೋಗ್ತಾ ನಮಗೆ ಅದೆಲ್ಲ ಸಿಗುತ್ತೆ.
ಹೌದು ಹೌದು. ಹ್ಮ್
ಸೊ ಇದೆಲ್ಲ ನಮಗೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಕ್ಯಾಟಗರಿಗೆ ಬರುತ್ತೆ.
ಹ್ಮ್,
ಇದನ್ನು ರೆಗ್ಯುಲರ್ ಆಗಿ ತಗೋಬೋದಲ್ಲ, ತೊಂದರೆ ಏನಿಲ್ಲ.
ಕರೆಕ್ಟ್, ಖಂಡಿತ ತಗೋಬೋದು. This is very ಸಿಂಪಲ್ ಅಲ್ವಾ?
ಸೊ ನನ್ನ ಅಡುಗೆ ಮನೆ ಗ್ರಾಸರಿ ಲಿಸ್ಟನ್ನ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಷ್ಟೇ
<laughs> ಸೊ ದಿನಸಿ ಲಿಸ್ಟನ್ನು ನಾವಿವಾಗ ಗಮನ ಹರಿಸ್ಬೇಕು.
ಅಷ್ಟೇ. ನನಗೆ ಉದ್ರುದ್ರಾಗೆ ಪಲಾವ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅಥವಾ ಉದ್ರುದ್ರಾಗ ಆದ್ರೇನೆ ರುಚಿ ಬರುತ್ತೆ ಅನ್ನೋ ಮಿಸ್ಕನ್ಸೆಪ್ಷನು ಬೇಡ
ಓಕೆ, ವಾವ್, ಹೌದು.
ಅಲ್ವಾ? ಸೊ ಉದ್ರುದ್ರಾಗ ನಾನು ಅನ್ಪಾಲಿಶ್ಡ್ ರೈಸಲ್ಲೂ ಮಾಡ್ಬೋದು.
ಹ್ಮ್
It is just about ಆ ಪ್ರಪೋರ್ಷನ್ ತಿಳ್ಕೊಬೇಕು, ಎಷ್ಟು ಅಕ್ಕಿಗೆ ಎಷ್ಟು ನೀರು ಹಾಕಿದ್ರೆ ಏನಾಗುತ್ತೆ ಅಂತ.
ಹೌದು, ಎಷ್ಟು ನೀರು.
It is again my ಅಡುಗೆ ಮನೆ. That is why I told you, ನನ್ನ ಅಡುಗೆ ಮನೆ ಚೆನ್ನಾಗಿದ್ರೆ I think I will have a very healthy body.
Wow.
ಅದ್ರ ಜೊತೆಗೆ ಸ್ವಲ್ಪ ನಾಲೆಡ್ಜ್ ಅಬೌಟ್ ಸೈನ್ಸ್, ಇವಾಗಿನ ಟ್ರೆಂಡ್ಸ್ ಅಥವಾ ಇವಾಗಿನ ಹೊಸ ಹೊಸ ಡೆವಲಪ್ಮೆಂಟ್ಸ್ ಏನೇನು ಆಗ್ತಾ ಇದೆ ಹೊರಗಡೆ, ಅದನ್ನೆಲ್ಲ ತಿಳ್ಕೊಂಡ್ರೆ that is sufficient ಅಲ್ವಾ?
ಹ್ಮ್ ಖಂಡಿತ. Yes. Next myth.
Fat is bad for you.
Fat makes us fat ಅನ್ನೋದೇ ಮಿತ್.
ನಾವು ಫ್ಯಾಟ್ ಅನ್ನೋದು ತೊಗೊಂಡ ತಕ್ಷಣ ನ್ಯೂಟ್ರಿಯೆಂಟ್, you were puzzled ಅಲ್ವಾ, ಹೆಂಗೆ ಮೇಘ ಫ್ಯಾಟ್ ತಗೋಬೇಕಾ, ಫ್ಯಾಟ್ ತಿನ್ಬೇಕಾ, ಫ್ಯಾಟ್ ತಿನ್ಬೇಡ ಅಂತಾರೆ ಎಲ್ಲರೂ ಅಂತ.
ಹೌದು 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 ಹೌದು
ಸೊ ನನ್ನ ಪ್ರತಿಯೊಂದು ಕನ್ಸಲ್ಟೇಷನಲ್ಲೂ ನಾನು ತುಪ್ಪ ತಗೊಳ್ಳಿ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಒಂಥರ ವಿಯರ್ಡ್ ಲುಕ್ ಬರುತ್ತೆ ನನ್ನ ಕ್ಲೈಂಟ್ಸ್ಗೆ, ಇವ್ರೇನು ತುಪ್ಪ ತಿನ್ನೋ ಅಂತ ಇದ್ದಾರೆ, ನಾನು ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಬಂದಿದ್ದೀನಿ ಅಂತ.
ಹ್ಞೂ ಹೌದು.
ಸಿ, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದರೆ ತುಪ್ಪ ಕೊಟ್ಟು ನೋಡು.
ಹ್ಮ್
ಈಗ ನಮಗಿಲ್ಲಿ ಹಸು ಚೆನ್ನಾಗಿದೆ, ಹಾಲು ಕೊಡುತ್ತೆ, ಆ ಹಾಲಿಂದ ನಾವು ಇದು ತೆಗಿತೀವಿ, ಬೆಣ್ಣೆ ತೆಗಿತೀವಿ, ತುಪ್ಪ ಮಾಡ್ತೀವಿ. ಆ ತುಪ್ಪದಲ್ಲಿರೋ ಪೌಷ್ಟಿಕಾಂಶ ಪ್ರಾಬಬಲಿ ನನಗೆ ಬೇರೆ ಏನರಲ್ಲೂ ಸಿಗಲ್ಲ.
ಹ್ಮ್ ರೈಟ್.
ಅದರಲ್ಲಿ ನಾನು ಏನು ತಿಳ್ಕೊಬೇಕು ಅಂತ ಹೇಳಿದ್ರೆ, ಎಲ್ಲ ಫ್ಯಾಟು ಒಳ್ಳೇದಲ್ಲ.
ಹ್ಮ್
ಸೊ ಫ್ಯಾಟಲ್ಲಿ ಅಗೇನ್ ಕ್ಯಾಟಗರಿ ಇದೆ, good fat and bad fat ಅಂತ.
ಹ್ಮ್ ಹ್ಮ್
ಸೊ ಗುಡ್ ಫ್ಯಾಟ್ ಅಂತ ಹೇಳಿದ್ರೆ ನನಗೆ ಈಸಿಯಾಗಿ ಡೈಜೆಸ್ಟ್ ಆಗೋವಂಥ ಫ್ಯಾಟು. ಮತ್ತು ಅದನ್ನು ಇನ್ನೊಂದು ಸಿಂಪ್ಲರ್ ಲೆವೆಲಲ್ಲಿ ಹೇಳಬೇಕಂದ್ರೆ ಕೈಯಲ್ಲಿ ಮುಟ್ಟಿದಾಗ ಜಿಡ್ಡಲ್ಲೇ ನಿಮಗೆ ಗೊತ್ತಾಗುತ್ತೆ.
ಓಕೆ.
ಕೆಲವೊಂದು ಜಿಡ್ಡು ನೀವು ಹಿಂಗೆ ಇಟ್ಕೊಂಡ ತಕ್ಷಣ ಹರಿದು ಹೋಗುತ್ತೆ, ಅದೇ ನಿಲ್ಲಲ್ಲ, ಇಲ್ಲೇ ನಿಲ್ಲಲ್ಲ.
ಹಾಂ. ಹ್ಮ್
ಈಗ ಡಾಲ್ಡಾ ಮಿಕ್ಸ್ ಆಗಿರೋ ತುಪ್ಪ ಎಷ್ಟು ನಾನು ಸೋಪ್ ಹಾಕಿ ಉಜ್ಜಿದ್ರೂ ಕೂಡ ಹೋಗಲ್ಲ. ಅದಕ್ಕೆ ನಾನು ಹಿಂಗೆ ಹಿಂಗೆ ನಾನೇನಾದರೂ ತಿಕ್ಕಬೇಕು ಅಲ್ವಾ.
ಹ್ಮ್ ಹ್ಮ್ ಏನೋ ಸ್ವಲ್ಪ ಎಕ್ಸ್ಟ್ರಾ ಫೋರ್ಸಿಂದ.
ಬಟ್ ಕೆಲವೊಂದು ಗುಡ್ ಫ್ಯಾಟ್, ಈಗ ನಮಗೆ ಬ್ರ್ಯಾಂಡ್ ಯಾವ ಬ್ರ್ಯಾಂಡು ತೊಗೊಳ್ಳೋದು ಬೇಡ, ನಾವು ಗುಡ್ ಫ್ಯಾಟನ್ನ ನೀವು ಮುಟ್ಟು ನೋಡಿ ನಿಮ್ಮ ಮನೆಯಲ್ಲಿ ತುಪ್ಪನ ಹಿಂಗಂದ್ರೆ ಹರಿದು ಹೋಗುತ್ತೆ.
Right.
That's good fat.
Bad fat ಅಂದರೆ ಫಾರ್ ಎಕ್ಸಾಂಪಲ್ ಬ್ಯಾಡ್ ಫ್ಯಾಟ್ ಅಂದರೆ ಏನೇನನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀರಾ?
ಪ್ರಾಸೆಸ್ಡ್ ಫುಡ್, ಈಗ ಕರ್ದಿರೋ ಎಣ್ಣೆನೆಲ್ಲ ಮತ್ತೆ ಮತ್ತೆ ಕರಿಯೋದು, it can be anything, chips ಆಗಿರ್ಬೋದು, ಚಕ್ಲಿ, ಕೋಡ್ಬಳೆ, ಅಥವಾ ನಂದೇನಾದರೂ ಇದು.
ಹಾಂ. hmm
ಸಿ ಅಗೇನ್ ನಾನು ಚಕ್ಲಿ ಕೋಡ್ಬಳೆ ತಿನ್ನೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಖಂಡಿತ ತಿನ್ನಿ.
ಹ್ಮ್
ಅದನ್ನು ಒಂದು ಸಲ ಎಣ್ಣೆನಲ್ಲಿ ಕರೆದು ತಿನ್ನೋದು is okay, ಮತ್ತೆ ಮತ್ತೆ ಅದೇ ಎಣ್ಣೆನಲ್ಲಿ ಕರೆದು ತಿನ್ನೋದು is not good.
ಹ್ಮ್ Hmm okay.
Okay, so ಆಮೇಲೆ ನನ್ನ ಪ್ಯಾಕ್ಡ್ ಫುಡ್, ಯಾಕೆಂದರೆ ಪ್ಯಾಕ್ಡ್ ಫುಡ್ಡಲ್ಲಿ ಮೇಜರ್ಲಿ ಏನಾದರೂ ಒಂದು ಪ್ರಿಸರ್ವೇಟಿವ್ ಹಾಕಲೇಬೇಕು, because ಅದು ಬದುಕಬೇಕು, ಶೆಲ್ಫ್ ಲೈಫ್ ಬೇಕು.
ಹ್ಮ್ ಹೌದು. ಹಾಂ.
ಅದ್ರ ಜೊತೆಗೆ ಅದನ್ನು ಯಾವ ಎಣ್ಣೆನಲ್ಲಿ ಮಾಡಿರ್ತಾರೆ, ಹೆಂಗೆ ಮಾಡಿರ್ತಾರೆ, ಅಂದ್ರೆ ಯಾವ ಟೈಪ್ ಆಫ್ ಆಯಿಲ್ ಯೂಸ್ ಮಾಡಿರ್ತಾರೆ ಗೊತ್ತಿಲ್ಲ.
ಹ್ಮ್
ಈಗ ನಮಗೊಂದು ಸ್ವಲ್ಪ ಬರ್ತದೆ air fried chips packets, air fried ಅದೇನೇನೋ ಬರುತ್ತೆ.
ಹೌದು, ಕಾನ್ಸೆಪ್ಟ್ ಬರ್ತಾ ಇದೆ. ಹ್ಮ್
ಸೊ ಅದನ್ನು ನಾನು ಸ್ವಲ್ಪ ಪ್ಯಾಕೇಜ್ನ ಓದಿ ತೊಗೊಳ್ಳೋದು is better ಅಂತ ಅನಿಸುತ್ತೆ.
ಓಕೆ.
ಆ್ಯಂಡ್ ಈ ಮಿಕ್ಸಿಂಗ್ ಆಗಿರುತ್ತೆ ನೋಡಿ, ತುಪ್ಪ ಜೊತೆ ಡಾಲ್ಡಾ ಮಿಕ್ಸ್ ಆಗಿರೋವಂಥದ್ದು ಏನಾದರೂ ಮಾಡಿರ್ತಾರಲ್ಲ, ಅದನ್ನು ಅವಾಯ್ಡ್ ಮಾಡಿದಷ್ಟು ಒಳ್ಳೆಯದು.
ಹ್ಮ್ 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 ಹ್ಮ್
ಬೇಡವೇ ಬೇಡ ನಾನು ಹೇಳೋದು, ಅವಾಯ್ಡ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಹಾಂ, ಎಕ್ಸಾಕ್ಟ್ಲಿ.
ಅಟ್ಲೀಸ್ಟ್ ಆ ಫ್ರೀಕ್ವೆನ್ಸಿ ಆಫ್ ಕನ್ಸ್ಯೂಮಿಂಗ್ ತುಂಬ ಕಮ್ಮಿ ಮಾಡ್ಕೋಬೇಕು.
ಸೊ ಇದನ್ನೆಲ್ಲ ಕಡಿಮೆ ಮಾಡಿದ್ರೆ I think bad fat ಯಾವುದು ನಮ್ಮ ಸುತ್ತಮುತ್ತ ಇಲ್ಲವೇ ಇಲ್ಲ.
ವಾವ್. ಓಕೆ. ಹಾಗಿದ್ರೆ ಎಂಥ ತಪ್ಪು ತಿಳುವಳಿಕೆ ಅಂತ ಅನ್ಸುತ್ತೆ ನೀವು ಹೇಳೋ ಪ್ರಕಾರ?
ಹಾಂ, ನಮಗೆ I think if you go back to that old concept, ಒಂದು ಸಲ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ನೋದು ಎಷ್ಟು ಕಂಫರ್ಟಿಂಗ್ ಆಗಿರ್ತಾ ಇತ್ತು.
ಉಪ್ಪು ತುಪ್ಪ is a concept, is a luxury.
ಹಾಂ, ಸೊ ಉಪ್ಪು ತುಪ್ಪ ಅನ್ನ ತಿಂದಾಗ ನಾವು ನಿಮ್ಗೆ ಗೊತ್ತಿಲ್ದಿರಾನೆ ಎಷ್ಟು ಚೆನ್ನಾಗಾಗಿರುತ್ತೆ ನಿಮ್ಮ ಡೈಜೆಷನ್.
ಎಕ್ಸಾಕ್ಟ್ಲಿ.
ಸೊ ಈಗ ಬರ್ತಾ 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 ತುಪ್ಪ ತಿಂದರೆ ದಪ್ಪ ಆಗ್ತೀವಿ, ನಂಗೆ ಗೊತ್ತಿಲ್ಲ ಹೆಂಗೆ ಅಂತ.
<laughs> Yes.
Skipping meals will help you lose weight.
Skipping meals.
ಇದನ್ನ ಎಲ್ಲರೂ ಅನ್ಕೋತಾರೆ, ನಾನು ಊಟ ಬಿಟ್ಟರೆ ದಪ್ಪ ಆಗಲ್ಲ, ಸಣ್ಣ ಆಗ್ತೀನಿ, ಊಟ ಬಿಡಬೇಕು.
ಹಾ. ಓಕೆ. ಒಂದು ಹೊತ್ತು ಖಾಲಿ ಹೊಟ್ಟೆ.
ಒಂದೊತ್ತಲ್ಲ, ತಿನ್ನೋದೇ ಬೇಡ.
ಓ ಮೈ ಗಾಡ್.
ಕೆಲವರೆಲ್ಲ ತಿಂದಿರ ಇರ್ತಾರೆ, ಇನ್ನು ಕೆಲವರೆಲ್ಲ ಹಸ್ವಾಗೋ ತನಕ ಬಿಡ್ತಾರೆ.
ಹ್ಮ್.
ಅಂದರೆ ಹಸ್ವಾಗ್ಲಿ ನನಗೆ ನೋಡ್ತೀನಿ ಯಾವಾಗ ಆಗುತ್ತೆ ಅಂತ.
ಹ್ಮ್.
ಫಾಸ್ಟಿಂಗ್ ಮಾಡಿದಷ್ಟು ನಾನು ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೋತೀನಿ.
ಹ್ಮ್.
ನಂಗೆ ಅರ್ಥನೇ ಆಗಲ್ಲ ಹೆಂಗೆ ವೆಯ್ಟ್ ಲಾಸ್ ಆಗುತ್ತೆ ಅಂತ.
ಓಕೆ.
ಯಾಕೆ ಅಂದರೆ ನನ್ನ ಪ್ರೈಮರಿ ಫ್ಯೂಯಲ್ಲೇ ನನ್ನ ನ್ಯೂಟ್ರಿಯೆಂಟ್ಸ್, ಬೇಸಿಕ್ 6 ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದ್ನಲ್ಲ ಅದನ್ನು.
ಹೌದು, ಹೌದು.
ಸೊ ಆ 6 ನ್ಯೂಟ್ರಿಯೆಂಟ್ಸ್ ಕೊಡ್ದಿರ ನನ್ನ ಬಾಡಿ ಫಂಕ್ಷನ್ನೇ ಮಾಡಲ್ಲ. ಅಂದರೆ ಮೆಟಬಾಲಿಸಮ್ ಕಂಪ್ಲೀಟೇ ಆಗಲ್ಲ, ಯಾವುದೇ ಒಂದು ಪ್ರಾಸೆಸ್ಸು ಕಂಪ್ಲೀಟ್ ಆಗಲ್ಲ.
ಹ್ಮ್.
ಪ್ರಾಸೆಸ್ ಕಂಪ್ಲೀಟ್ ಆಗದಿರಾ ನನಗೆ ವೆಯ್ಟ್ ಲಾಸ್ ಆಗಬೇಕು ಅಂದರೆ ಹೆಂಗೆ?
ಓಕೆ.
ಸೊ ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿದ್ರೆ ನನ್ನ ಬಾಡಿನಲ್ಲಿರೋ ಕೆಟ್ಟ ಕೊಬ್ಬು ಆಚೆ ಬರಬೇಕು, ಮಸಲ್ ಚೆನ್ನಾಗಿ ಬಿಲ್ಡ್ ಆಗಬೇಕು.
ಕರೆಕ್ಟು. ಹೌದು.
ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ನನ್ನ ಬಾಡಿನಲ್ಲಿ ಏನಾದರೂ ಫಂಕ್ಷನ್ ಇರಬೇಕು ತಾನೆ.
ಹ್ಮ್, ಹ್ಮ್, ಹ್ಮ್.
ಅದರದ್ದೊಂದು ಮೆಕ್ಯಾನಿಸಮ್ ಇರುತ್ತಲ್ವ. ಪ್ರೋಟೀನ್ದು ಒಂದು ಕೆಲಸ ಆದರೆ ಕಾರ್ಬೋಹೈಡ್ರೇಟದ ಇನ್ನೊಂದು ಕೆಲಸ ಆಗಿರುತ್ತೆ, ಫ್ಯಾಟದ ಇನ್ನೊಂದು ಕೆಲಸ ಇರುತ್ತೆ, ಫೈಬರ್ದೇ ಒಂದು ಕೆಲಸ ಇರುತ್ತೆ, ನೀರಿಂದೇ ಒಂದು ಕೆಲಸ ಇರುತ್ತೆ.
ಹ್ಮ್, ಹ್ಮ್, ಹ್ಮ್.
ಸೊ ಇದೆಲ್ಲ ಪೌಷ್ಟಿಕಾಂಶ ಕೊಟ್ಟಾಗ ಪೌಷ್ಟಿಕಾಂಶ ನನಗೆ ಗೊತ್ತಿಲ್ದಿರ ತನಗೆ ತಾನೇ ವೆಯ್ಟ್ ಲಾಸ್ ಮಾಡಿಸುತ್ತೆ.
ಓಕೆ.
ಯಾಕೆ ಅಂದರೆ ಅದು ಬರೀ ನನ್ನ ಸೆಲ್ಯುಲಾರ್ ಲೆವೆಲಲ್ಲಿ, ನಾನು ಹೇಳ್ತಾ ಇದ್ದೀನಲ್ಲ, ಸೆಲ್ಯುಲಾರ್ ಲೆವೆಲಲ್ಲಿ ಸರಿ ಮಾಡ್ತಾ ಹೋದಾಗ ನನ್ನ ಮೆಟಬಾಲಿಸಮ್ ಸ್ಪೈಕ್ ಆಗುತ್ತೆ.
ಹ್ಮ್.
ಅಂದರೆ ಅದು ಕಿಕ್ ಸ್ಟಾರ್ಟ್ ಕೊಟ್ಟಂಗೆ ಆಗುತ್ತೆ. ಕಿಕ್ ಸ್ಟಾರ್ಟ್ ಕೊಟ್ಟಾಗ ನನಗೆ ಗೊತ್ತಿಲ್ದಿರ ಕೊಬ್ಬು ಕರ್ಗೋಗುತ್ತೆ.
ವಾವ್!
ಸೊ ಕೊಬ್ಬು ಕರ್ಗಕ್ಕೆ ನಾನು ಏನು ಮಾಡಿದ್ದೀನಿ, ಆರಾಮಾಗಿ ಹೊಟ್ಟೆ ತುಂಬ ಹೆಲ್ದಿ ಫುಡ್ ತೊಗೊಂಡಿದ್ದೀನಿ ಅಷ್ಟೆ.
ಇದೊಂದು ಗ್ರೇಟ್ ಮಿಸ್ಕನ್ಸೆಪ್ಷನ್ ಹಾಗಿದ್ರೆ ಇರೋದು.
ಸೊ ನಾನು ತಿಂದೀರಾ ವೆಯ್ಟ್ ಲಾಸ್ ಮಾಡ್ಕೋತೀನಿ, ತಿಂದೀರಾ ವೆಯ್ಟ್ ಲಾಸ್ ಮಾಡ್ಕೋತೀನಿ, ಹೆಂಗೆ ನನಗೆ ನಿಜವಾಗ್ಲೂ ಇಷ್ಟು ವರ್ಷ ಪ್ರಾಕ್ಟೀಸಲ್ಲಿ ನನಗೆ ಖಂಡಿತ ಅರ್ಥ ಆಗಿಲ್ಲ. ಕೆಲವೊಬ್ರು ಬರ್ತಾರೆ, ಮೇಡಮ್ ನಂಗೆ ಕೊಡಬೇಡಿ, ನನಗೆ ಬ್ರಂಚ್ ಅನ್ನೋ ಕಾನ್ಸೆಪ್ಟ್ ಬಂದಿದೆಯಲ್ಲ ಈಗ, ನಾನು ತಿಂಡಿ ತಿನ್ನಲ್ಲ, ಮಧ್ಯಾಹ್ನ ಊಟ ಒಟ್ಟಿಗೆ ಬ್ರಂಚ್ ಮಾಡ್ತೀನಿ, ನಂಗೆ ಹಾಗೆ ಕೊಟ್ಬಿಡಿ ನೀವು.
ಹೌದು, ಹೌದು.
ಅವರೇ ಡಿಸೈಡ್ ಆಗಿಬಿಡ್ತಾರೆ ಅವ್ರಿಗೇನು ಕೊಡಬೇಕು ಅಂತ.
ಓಕೆ.
ಒಂದು ಬ್ರಂಚ್ ಕೊಡಬೇಕು, ಮತ್ತು ಮಧ್ಯಾಹ್ನ ಅವ್ರಿಗೊಂದು 4 ಗಂಟೆ ಟೈಮಲ್ಲಿ ಏನಾದರೂ ಒಂದು ಸ್ನ್ಯಾಕ್ ಕೊಡಬೇಕು, ಅಥವಾ 3:30 4 ಗಂಟೆ ಟೈಮಲ್ಲಿ 7 ಗಂಟೆಗೆ ಅವ್ರು ಊಟ ಮಾಡಬೇಕು. It is only 2 meal concept. See, 2 meal concept ತಪ್ಪು ಅಂತ ಹೇಳ್ತಾ ಇಲ್ಲ, ಪ್ರಾಬಬಲಿ ಅದು ನಿನ್ನ ಬಾಡಿಗೆ ಬರ್ಡನ್ ಆಗ್ತಿದೆಯೇನೋ ನಂಗೆ ಗೊತ್ತಿಲ್ಲ.
ಓಕೆ. ಹ್ಮ್, ಹ್ಮ್, ಹ್ಮ್.
ಅರ್ಥ ಮಾಡ್ಕೊಳ್ಳೋಣ ಫಸ್ಟು, ನಿನ್ಗೆ ಹಾಗೆ ಕೊಡಬೇಕಾ ಅಥವಾ ನಿನ್ನ ಬಾಡಿಗೆ 3 ಮೀಲ್ ಅವಶ್ಯಕತೆ ಇದೆಯಾ?
ಇದೆಯಾ ಅಂತ. ಹ್ಮ್.
So it is not about your calorie counting or meal counting, it is about your nutrient counting.
Wow!
ನನ್ಗೆ ಕೊಡಬೇಕಾಗಿರೋ, ಅಗೇನ್ let's connect, RDAನಲ್ಲಿ ನನ್ನ ಬಾಡಿನಲ್ಲಿ ಒಂದು ಇಷ್ಟು ಪೌಷ್ಟಿಕಾಂಶ ಈ ಮನುಷ್ಯಂಗೆ ಇಂಥ ವಯಸ್ಸಲ್ಲಿ ಬೇಕು ಅನ್ನೋದಿರುತ್ತೆ. ಸೊ ಇಷ್ಟನ್ನು ನಾನು ಕೊಡ್ತಾ ಇದ್ದೀನ is the question.
ಹ್ಮ್.
ಕೆಲವೊಂದ್ಸಲ ಎರಡೇ ಮೀಲಲ್ಲಿ ನಾನು ಎಲ್ಲ ಪೌಷ್ಟಿಕಾಂಶನೂ ಸೇರಿಸಿ ಕೊಡ್ಬೋದು.
ಕೆಲವೊಂದ್ಸಲ ಅದನ್ನು ಸ್ಪ್ಲಿಟ್ ಮಾಡಬೇಕಾಗುತ್ತೆ, 3 ಮೀಲ್ಸ್ ಕೊಡಬೇಕಾಗುತ್ತೆ, ಕೆಲವೊಬ್ಬರಿಗೆ 6 ಮೀಲ್ಸ್ ಬೇಕಾಗುತ್ತೆ, ಕೆಲವೊಬ್ರು ಒಂದೇ ಮೀಲಲ್ಲೆಲ್ಲ ತಗೋತಾರೆ.
ಹ್ಮ್ ಹ್ಮ್ ಹ್ಮ್
So it is individualistic.
Hmm hmm hmm
You have to go to that root level and understand whether
so ಇವಾಗ ಸೆಲ್ಫ್ ಡಾಕ್ಟರ್ ಆಗಬಾರ್ದು, ಸೆಲ್ಫ್ nutritionist ಆಗಬಾರ್ದು. ಅಟ್ಲೀಸ್ಟ್ ಏನು ರೊಟೀನ್ ಏನು ಮಾಡ್ಕೊಂಡ್ ಬಂದಿದ್ದೀವಿ, ಪ್ರಾಬ್ಲಿ ನಾವು ಚಿಕ್ಕೋರಿರುವಾಗ ಏನು ಪ್ರಾಕ್ಟೀಸ್ ಮಾಡಿದೀವಿ ಅದನ್ನ ಮುಂದುವರ್ಸೋದು ಒಂದು, ಇಲ್ಲಾಂದ್ರೆ ಒಂದು ಎಕ್ಸ್ಪರ್ಟ್ ಸಜೆಷನ್ ತಗೊಳ್ಳೋದು better.
that is better ಅನ್ಸುತ್ತೆ.
ಹ್ಮ್ ಹ್ಮ್
ಒಂದು ಐಡಿಯಾ ಬರುತ್ತೆ, ಅಟ್ಲೀಸ್ಟ್ ಗೊತ್ತಾಗುತ್ತೆ ಪ್ರೈಮರಿ ನೋಟಲ್ಲಿ, ಓಕೆ ನಂಗೆ ಇಂಥದ್ದು ಹಿಂಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ಹಿಂಗೆ ಆಗುತ್ತೆ ಅನ್ನೋ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ.
ಖಂಡಿತ.
ಆ್ಯಂಡ್ ಮೋರ್ ದ್ಯಾನ್ that ನನ್ಗನ್ಸೋದು ಒಂದು ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ.
ಹ್ಮ್
ನೀವೊಂದು ಎಕ್ಸ್ಪರ್ಟ್ ಅಡ್ವೈಸ್ ತೊಗೊಂಡಾಗ ಓಕೆ ನಾನು ಮಾಡ್ತಾ ಇರೋದು ಸರಿ ಇದೆ, ಹಿಂಗೆ ಮಾಡಿದ್ರೆ ಹಾಂ,
ಹಾ ಯಾರೋ ಒಬ್ರು ತಿಳಿದಿರೋರು ನಂಗೆ ಗೈಡ್ ಮಾಡ್ತಿದ್ದಾರೆ, so this cannot go wrong ಅನ್ನುವ ಒಂದು ಕಾನ್ಫಿಡೆನ್ಸ್ ಇರುತ್ತೆ.
ಆ ಕಾನ್ಫಿಡೆನ್ಸಲ್ಲಿ I think you can do anything.
Beautiful. Yes. So Megha, ಹಾಗಿದ್ರೆ ನಾವು ಇಷ್ಟೊತ್ತು ಮಾತಾಡಿದ್ನ ಸ್ವಲ್ಪ ಸಿಂಪ್ಲಿಫೈ ಮಾಡಬೇಕು, ಒಬ್ಬ ಕಾಮನ್ ಮ್ಯಾನ್ಗೆ ಅರ್ಥ ಆಗೋ ಹಾಗೆ, ಅವರೆಲ್ಲ ನ್ಯೂಟ್ರಿಯೆಂಟ್ಸ್ ದಿನ ತಗೊಳ್ಬೇಕು ಅಂದರೆ ಸಿಂಪಲ್ ಆಗಿ ಅದನ್ನ ಫಾರ್ಮುಲಾ ಮಾಡಿ ಹೇಳ್ಬೋದಾ, ಏನು ಮಾಡಬೇಕು, ಡೂಸ್ ಏನು ಅಂತ?
Very simple, build your balanced plate.
Okay, ಅಂದರೆ ಏನಿರಬೇಕು?
ಅಂದರೆ ನನಗೆ ಅವಶ್ಯಕತೆ ಬೇಕಾಗಿರೋಷ್ಟು carbohydrate, protein, good fat, fibre and vitamins, minerals, ಇದಿಷ್ಟನ್ನು ಜೊತೆಗೆ ಒಂದು ಪ್ಲೇಟ್ ಮಾಡಬೇಕು.
Along with, okay. ಹ್ಮ್
ಅಂದರೆ ಮೀಲ್ ಪ್ಲೇಟ್ ಅಂತ ಮಾಡಬೇಕು, ಜೊತೆಗೆ ನೀರು.
ಹ್ಮ್
ಇದಿಷ್ಟನ್ನು ಕೊಟ್ಟರೆ I think nutrition is very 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 simple.
<laughs>
I will just give you an example. ಒಂದು ಬ್ಯಾಲೆನ್ಸ್ಡ್ ಪ್ಲೇಟ್ ಎಕ್ಸಾಂಪಲ್ ಕೊಡ್ತೀನಿ.
ಪ್ಲೀಸ್ ಪ್ಲೀಸ್.
ಈಗ ತಟ್ಟೆ ಯೂಶಲಿ ರೌಂಡೇ ಇರುತ್ತೆ.
ಹೌದು
ನಮಗೆ ಚಿಕ್ಕ ಮಕ್ಳಿಗೆ ಮಾತ್ರ ಅವರಿಗೆ ಡಿಫ್ರೆಂಟ್ ಶೇಪ್ ತಟ್ಟೆ ಕೊಡ್ತೇವೆ ಅಷ್ಟೇ. ಯೂಶಲಿ ರೌಂಡ್ ತಟ್ಟೆನ ಎರಡು ವಿಭಾಗ ಮಾಡ್ಬೇಕು ನಾವು.
ಹೌದು. ಹ್ಮ್
So first portion is where you keep your fibre in any form.
hmm hmm
ನಿಮಗೆ ಪಲ್ಯ ಬೇಕಾ, ಹಸಿ ಬೇಕಾ, ಬಾಯ್ಲ್ಡ್ ಬೇಕಾ, ಏರ್ ಫ್ರೈಡ್ ಬೇಕಾ, ಅಥವಾ ಅದನ್ನು ಗೊಜ್ಜು ಥರ ಮಾಡ್ಕೋತೀರಾ, ಸಬ್ಜಿ ಥರ ಮಾಡ್ಕೋತೀರಾ, ಹೆಂಗಾದರೂ ತೊಗೊಳ್ಳಿ, ತರಕಾರಿ ತೊಗೊಳ್ಳಿ.
ಹ್ಮ್
ಇನ್ನು ಅರ್ಧದಲ್ಲಿ ಅಗೇನ್ ಎರಡು ಪಾರ್ಟ್ ಮಾಡ್ಕೊಳ್ಳಿ.
ಹ್ಮ್
ಒಂದರಲ್ಲಿ ನನ್ನ ಪ್ರೋಟೀನ್ ಇರುತ್ತೆ. ಪ್ರೋಟೀನಲ್ಲಿ ಏನು ಬರುತ್ತೆ, ನಾವು ಆವಾಗಲೇ ಮಾತಾಡ್ದಂಗೆ ಪನ್ನೀರ್ ಬರುತ್ತೆ, ಬೇಳೆಗಳು, ಕಾಳುಗಳು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಆಪ್ಷನ್ಸಲ್ಲಿ ಅವ್ರಿಗೆ ಚಿಕನ್ ಬರುತ್ತೆ, ಎಗ್ಸ್ ಬರುತ್ತೆ, ಫಿಶ್ ಬರುತ್ತೆ, ಸೀ ಫುಡ್ಡಲ್ಲಿ ಹಲವಾರು ಆಪ್ಷನ್ಸ್ ಇದ್ದಾವೆ, ಏನಾದರೂ ತೊಗೋಬೋದು.
ಹ್ಮ್ ಹ್ಮ್ ಓಕೆ.
ಇನ್ನು ರಿಮೈನಿಂಗ್ 1/4 ಇರುತ್ತಲ್ಲ, ಅದರಲ್ಲಿ ನನ್ನ ಅಕ್ಕಿ, ಗೋಧಿ, ರಾಗಿ, ಜೋಳ, ಮೈದಾ ಏನು ಬೇಕಾದರೂ ಇಟ್ಕೋಬೋದು.
ಕಾಲು ಭಾಗ ಇದೆಯಲ್ಲ, ಹ್ಮ್ ಹ್ಮ್ ಮೈದಾ.
ಸಿ ಮೈದಾ ಅಗೇನ್ ಕೆಲವೊಬ್ರು ತಿಂತಾರೆ.
ಹ್ಮ್
I will not say ಬೇಡವೇ ಬೇಡ, ಬೇಡ ಒಳ್ಳೆಯದು, ತಿಂದೇ ತಿಂತೀನಿ, it is your choice.
ರೈಟ್ Right. Okay, ಅಲ್ಲ, ನಂಗೆ ಕ್ಲಾರಿಟಿ ಬೇಕಾಗಿತ್ತು.
Okay, I think ಇದು ಫಾಲೋ ಮಾಡಿದ್ರೆ ಬ್ಯಾಲೆನ್ಸ್ಡ್ ಪ್ಲೇಟ್ ಆ್ಯಂಡ್ ಮೈಂಡ್ಫುಲಿ ತಿನ್ನಬೇಕು.
ಹ್ಮ್
ಸೊ ಮೈಂಡ್ಫುಲಿ ತಿನ್ನೋದು ಅಂತ ಹೇಳಿದ್ರೆ ಸುಮ್ಮನೆ ತಿಂತಾನೇ ಇರೋದು ಅಥವಾ ತಿಂದಿಲ್ಲ ಅಂದರೆ ತಿನ್ನೋದೇ ಇಲ್ಲ, ಆ ಥರ ಅಲ್ಲ.
ಹಾಂ ಹ್ಮ್ ಹ್ಮ್ ಹ್ಮ್
ಮೈಂಡ್ಫುಲ್ಲಿ ಬೆಳಗಿನ ಊಟ, ಮಧ್ಯಾಹ್ನದ ಊಟ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ತಿಂಡಿ ಅಥವಾ ಊಟ ಏನು ಪ್ರಾಕ್ಟೀಸ್ ಇರುತ್ತೆ ಅದು, ಈ ಮೂರು ಊಟನ ಸಿಂಪಲ್ ಮಾಡಿಕೊಂಡು, ಸಿಂಪ್ಲಿಫೈ ಮಾಡಿಕೊಂಡು, ನಾನು ಹೇಗೆ ಬ್ಯಾಲೆನ್ಸ್ ಪ್ಲೇಟ್ ಅಂತ ಹೇಳಿದ್ನಲ್ಲ, ಬ್ಯಾಲೆನ್ಸ್ ಮಾಡಿಕೊಂಡು ಮೈಂಡ್ಫುಲಿ ತಿಂದು ಎಷ್ಟು ಬೇಕೋ ಅಷ್ಟು ನೀರು ಕುಡಿದ್ರೆ nutrition is that simple.
Great. ಇವಾಗ ನೀವು ಬ್ಯಾಲೆನ್ಸ್ಡ್ ಪ್ಲೇಟ್ ಅಂತ ಹೇಳಿದ್ರಿ, that has to B ಇವಾಗ 2 ಮೀಲ್ಸೋ 3 ಮೀಲ್ಸೋ ಎಷ್ಟು ತಿಂತೀವೋ ಅಷ್ಟು ಹೊತ್ತು ಅದು ಪ್ಲೇಟ್ ಹಾಗೆ ಇರಬೇಕಾ? ಅಂದರೆ the same pattern has to be followed?
See, ನಿಮಗೆ ನಿಮ್ಮ ಸೆಲ್ಸ್ ಹೆಲ್ದಿ ಆಗಿರೋದು ಎಷ್ಟು ಇಂಪಾರ್ಟೆಂಟ್?
ಸಿಕ್ಕಾಪಟ್ಟೆ the priority.
Then I think having a balanced plate is also should be your priority.
Great, ಅಷ್ಟೇ ಬೇಕಾಗಿದ್ದು.
<laughs> So ನಿಮಗೆ ಬ್ಯಾಲೆನ್ಸ್ಡ್ ಪ್ಲೇಟ್ ಇಟ್ಕೋತೀನಿ, ನನ್ಗೆ ಅದು ಕಷ್ಟ ಆಗುತ್ತೆ, ಹಾಗಾದರೆ ಹೆಲ್ದಿ ಸೆಲ್ಸ್ಗೂ ಕಷ್ಟ ಆಗುತ್ತೆ, ನಿನ್ನ ಬಾಡಿಗೂ ಫಂಕ್ಷನ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನೀನು ಎಷ್ಟು ಆರೋಗ್ಯವಾಗಿರಬೇಕು ನೀನು ಡಿಸೈಡ್ ಮಾಡ್ಕೋ. ನಂಗೆ ಆರೋಗ್ಯನೇ ಇಂಪಾರ್ಟೆಂಟು, ಚೆನ್ನಾಗಿರೋ ಊಟ ಮಾಡು, ಅಷ್ಟೆ.
ಹ್ಮ್ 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 ಹ್ಮ್. So these are the basic simple formulas to be healthy and fit.
I think the primary mantra for anybody to have a very healthy life.
Lovely, lovely.
<laughs>
<laughs> One last message on nutrition ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಿ, ತುಂಬ ತುಂಬ ಸ್ಮಾಲ್ ಚೇಂಜಸ್ ಇವೆಲ್ಲ. I think these small changes will give you very big results.
hmm Hmm.
So ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಚಿಕ್ಕ ಚಿಕ್ಕ ವಿಷಯನೇ ಇಂಪಾರ್ಟೆಂಟು, ಚಿಕ್ಕ ಚಿಕ್ಕ ವಿಷಯನೇ ಇಂಪಾರ್ಟೆಂಟ್.
ಹೌದು ಹೌದು.
ಈ ಥರ ಚಿಕ್ಕ ಚಿಕ್ಕ ವಿಷಯಗಳನ್ನ ನೆಗ್ಲೆಕ್ಟ್ ಮಾಡಬೇಡಿ.
ಹ್ಮ್.
ಸೊ ಇದನ್ನು ಚಿಕ್ಕ ಚಿಕ್ಕದಾಗೆ ಸಿಂಪ್ಲಿಫೈ ಮಾಡಿಕೊಂಡು ಎವ್ರಿ ಡೇ ಇಂಪ್ಲಿಮೆಂಟ್ ಮಾಡ್ತಾ ಬಂದರೆ, ಸಿಂಪ್ಲಿಫೈ ಮಾಡೋದೊಂದೇ ಉದ್ದೇಶ ಅಲ್ಲ, ಇಂಪ್ಲಿಮೆಂಟ್ ಆಗಬೇಕು.
ಹಾಂ. ಹ್ಮ್ ಹ್ಮ್
ಆ್ಯಂಡ್ ಅನ್ರಿಯಲಿಸ್ಟಿಕ್ ಇಂಪ್ಲಿಮೆಂಟೇಷನ್ ಬೇಡ. ಈಗ ರೂಪಾ 1 ಅವರ್ ವಾಕಿಂಗ್ ಹೋಗ್ತಾರೆ, ಮೇಘಂಗೆ ಆಗಲ್ಲ, ಮೇಘಂಗೆ 20 ನಿಮಿಷ ಮಾಡೋಕ್ಕಾಗೋದು, it's okay. ಆ 20 ನಿಮಿಷನ ಡೈಲಿ ಹ್ಯಾಬಿಟ್ ಆಗಿ ಕಲ್ಟಿವೇಟ್ ಮಾಡ್ಕೋಬೇಕು. ಸೊ ಒಂದು ಚೇಂಜ್ ಮಾಡಿಕೊಂಡೆ, ಅದನ್ನು ಸಿಂಪ್ಲಿಫೈ ಮಾಡಿದೆ, ಆ ಸಿಂಪ್ಲಿಫೈ ಮಾಡಿದ್ದನ್ನು ಇಂಪ್ಲಿಕೇಟ್ ಮಾಡಿಕೊಂಡೆ.
ಹ್ಮ್.
ಸೊ ಇದಿಷ್ಟನ್ನು ನಾನು ರೆಗ್ಯುಲರ್ ಬೇಸಿಸಲ್ಲಿ ಮಾಡ್ಕೊಂಡು ಹೋದರೆ I think that is more than sufficient for anybody to have a great life.
Exactly Megha, ತುಂಬ ಚೆನ್ನಾಗಿ ನೀವೇ ತುಂಬ ರಿಯಲಿಸ್ಟಿಕ್ ಆಗಿ ಎಕ್ಸಾಂಪಲ್ಸ್ ಕೊಟ್ಟು ಚೆನ್ನಾಗಿ ನ್ಯೂಟ್ರಿಷನ್ ಏನು ಅನ್ನೋದನ್ನ ಅರ್ಥ ಮಾಡಿಸಿದಿರಿ. Thank you very much for ನಾವು.
So stay tuned, stay nourished.
Yeah, wow, thank you, thank you Megha.
Thank you. <laughs> Thank you so much, Roopa.